ನಮಸ್ಕಾರ ವೀಕ್ಷಕರೇ, Srikanth Kannadiga ಚಾನಲ್ಗೆ ಮತ್ತೊಮ್ಮೆ ಸುಸ್ವಾಗತ. ಆಷಾಢ ಮಾಸದ ಪ್ರಯುಕ್ತ ಚಾಮುಂಡಿ ಬೆಟ್ಟದಲ್ಲಿ ವಿಶೇಷವಾಗಿ ಪೂಜೆಗಳು ನಡೀತಾ ಇದೆ. ಬನ್ನಿ, ಏನೇನು ವ್ಯವಸ್ಥೆ ಇದೆ, ಪೂಜೆ ಯಾವಾಗ ನಡೆಯುತ್ತೆ, ರೂಲ್ಸ್ ಏನು ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಆಷಾಢ ಮಾಸದ ಹಿನ್ನೆಲೆಯಲ್ಲಿ ಶುಕ್ರವಾರ ಚಾಮುಂಡಿ ಬೆಟ್ಟದ ದೇವಾಲಯದಲ್ಲಿ ಮುಂಜಾನೆಯಿಂದಲೇ ನಾಡದೇವಿಗೆ ವಿಶೇಷ ಪೂಜೆ ಕಾರ್ಯ ಜರುಗಲಿದೆ. ಬರೋ ಭಕ್ತರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಜಿಲ್ಲಾ ವ್ಯವಸ ಆಡಳಿತ ಮಂಡಳಿಯವರು ಸೂಕ್ತ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಏನಪ್ಪಾ ಸೂಕ್ತ ವ್ಯವಸ್ಥೆ ಅಂದ್ರೆ, ಪ್ರಧಾನ ಅರ್ಚಕರಾದ ಡಾಕ್ಟರ್ ಶಶಿಶೇಖರ್ ದೀಕ್ಷಿತ್ ನೇತೃತ್ವದಲ್ಲಿ ಚಾಮುಂಡೇಶ್ವರಿಗೆ ಪ್ರತಿದಿನ ಮುಂಜಾನೆ ಮೂರು ಮೂವತ್ತರಿಂದ ಮಹಾನ್ಯಾಸಪೂರ್ವಕ ರುದ್ರಾಭಿಷೇಕ, ರುದ್ರಾಭಿಷೇಕ, ಸಹಸ್ರನಾಮಾರ್ಚನೆ ಸೇರಿದಂತೆ ಇನ್ನಿತರ ಪೂಜಾ ಕಾರ್ಯಕ್ರಮಗಳು ಜರುಗಲಿದೆ. ಆದರೆ ನೆನಪಿರಲಿ, ಭಕ್ತರಿಗೆ ದೇವಿಯ ದರ್ಶನಕ್ಕಾಗಿ ಬೆಳಗ್ಗೆ ಆರು ಗಂಟೆಯಿಂದ ಅವಕಾಶವಿರುತ್ತದೆ. ಭಕ್ತರು ದೇವಾಲಯವನ್ನು ಪ್ರವೇಶಿಸಲು ಮೂರು ಸಾಲುಗಳ ವ್ಯವಸ್ಥೆ ಮಾಡಲಾಗಿದ್ದು, ಒಂದು ಸಾಲಿನಲ್ಲಿ ಧರ್ಮ ದರ್ಶನ ಅಂದ್ರೆ ಫ್ರೀ ದರ್ಶನ, ಮತ್ತೆರಡು ಸಾಲಿನಲ್ಲಿ ಐವತ್ತು ಹಾಗೂ ಐನೂರು ರೂಪಾಯಿ ಟಿಕೆಟ್ ದರ ನಿಗದಿಪಡಿಸಲಾಗಿದೆ. ಕಾರು ಬೈಕ್ಗಳಲ್ಲಿ ಹೋಗೋರು ನೆನ್ಪಿಟ್ಕೊಳ್ಳೇಬೇಕು, ಖಾಸಗಿ ವಾಹನಗಳಿಗೆ ನಿರ್ಬಂಧ. ಪ್ರತಿ ವರ್ಷದಂತೆ ಈ ವರ್ಷವೂ ಆಷಾಢ ಮಾಸದ ಶುಕ್ರವಾರದಂದು ಚಾಮುಂಡಿ ಬೆಟ್ಟಕ್ಕೆ ಯಾವುದೇ ರೀತಿ ಖಾಸಗಿ ವಾಹನಗಳ ಪ್ರವೇಶ ಇರುವುದಿಲ್ಲ. ಭಕ್ತರು ಹಾಗೂ ಪ್ರವಾಸಿಗರು ಲಲಿತ್ ಮಹಲ್ ಪ್ಯಾಲೇಸ್ನ ಮೈದಾನದಲ್ಲಿ ವಾಹನಗಳನ್ನ ನಿಲ್ಲಿಸಬೇಕು. ಎಲ್ಲಿ? ಲಲಿತ್ ಮಹಲ್ ಪ್ಯಾಲೇಸ್ ಮೈದಾನದಲ್ಲಿ. ಆಮೇಲೆ ದೇವಾಲಯದ ವತಿಯಿಂದ ವ್ಯವಸ್ಥೆ ಮಾಡಿರುವ ಉಚಿತ ಬಸ್ ಬೆಟ್ಟಕ್ಕೆ ಪ್ರಯಾಣಿಸಬಹುದು. ಉಚಿತ ಬಸ್ ಬಸ್ನ ಉಪಯೋಗಿಸಿ ಬೆಟ್ಟಕ್ಕೆ ತೆರಳಬಹುದು. ಮುಂಜಾನೆ ಐದು ಗಂಟೆಯಿಂದ ಸಂಜೆವರೆಗೂ ಬಸ್ ವ್ಯವಸ್ಥೆ ಇರುತ್ತದೆ. ಇನ್ನು ಮೂಲ ಸೌಕರ್ಯತೆಯ ಬಗ್ಗೆ ಆದ್ಯತೆ ಕೊಡಲಾಗಿದೆ. ಅಂದ್ರೆ ಬೆಟ್ಟಕ್ಕೆ ಬರುವ ಭಕ್ತರು ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಈ ಹಿನ್ನೆಲೆಯಲ್ಲಿ ವಾಹನ ನಿಲ್ಲಿಸೋ ಜಾಗದಲ್ಲಿ ಅಂದ್ರೆ ಲಲಿತ ಮಹಲ್ ಮೈದಾನದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ ಮಾಡಿಸಲಾಗಿದೆ. ಪ್ಲಾಸ್ಟಿಕ್ ಬಳಕೆ ನಿಷೇಧ. ಕಡ್ಡಾಯವಾಗಿ ಬೆಟ್ಟಕ್ಕೆ ಬರುವ ಭಕ್ತರು ಪ್ಲಾಸ್ಟಿಕ್ ಕವರ್ ಸೇರಿದಂತೆ ಪರಿಸರಕ್ಕೆ ಹಾನಿಯಾಗುವ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ವಸ್ತುಗಳನ್ನು ತರುವುದು ನಿಷೇಧಿಸಲಾಗಿದೆ. ಬಸ್ ಹಾಗೂ ಮೆಟ್ಟಿಲುಗಳ ಮೂಲಕ ಬೆಟ್ಟಕ್ಕೆ ಬರುವ ಭಕ್ತರು ಪ್ಲಾಸ್ಟಿಕ್ ಕವರ್ ತಂದರೆ ದಂಡವನ್ನು ವಿಧಿಸಲಾಗುತ್ತದೆ. ಇನ್ನು ಎಲ್ಲ ಪ್ರಶ್ನೆ ಇರ್ಬೋದು, ಯಾವ ಯಾವ ದಿನಗಳಲ್ಲಿ ಖಾಸಗಿ ವಾಹನಗಳಿಗೆ ನಿರ್ಬಂಧ ಇರುತ್ತೆ ಅಂತ. ಆಷಾಢ ಶುಕ್ರವಾರ ಜುಲೈ ಹನ್ನೆರಡು, ಹತ್ತೊಂಬತ್ತು, ಇಪ್ಪತ್ತಾರು, ಆಗಸ್ಟ್ ಎರಡು ಹಾಗೂ ಆಷಾಢ ಶನಿವಾರ ಜುಲೈ ಹದಿಮೂರು, ಇಪ್ಪತ್ತು, ಇಪ್ಪತ್ತೇಳು ಹಾಗೂ ಆಗಸ್ಟ್ ಮೂರರಂದು, ಆಷಾಢ ಭಾನುವಾರ ಜುಲೈ ಹದಿನಾಲ್ಕು, ಇಪ್ಪತ್ತೊಂದು, ಇಪ್ಪತ್ತೆಂಟು ಹಾಗೂ ಆಗಸ್ಟ್ ನಾಲ್ಕರಂದು ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದಿನವಾದ ಜುಲೈ ಇಪ್ಪತ್ತೇಳರಂದು ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ದೇವರ ದರ್ಶನಕ್ಕೆ ಪ್ರವೇಶವಿದ್ದು ಖಾಸಗಿ ವಾಹನಗಳಿಗೆ ನಿರ್ಬಂಧ ಇರುತ್ತದೆ. ಹೀಗಾಗಿ ವೀಕ್ಷಕರೇ, ನೀವೇನಾದ್ರು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಪ್ಲಾನ್ ಏನಾದ್ರು ಇದ್ದು ದೇವಿ ದರ್ಶನಕ್ಕೆ ಆಷಾಢ ಮಾಸದಲ್ಲಿ, ಅದರಲ್ಲೂ ಶುಕ್ರವಾರ ಶನಿವಾರ, ದಯವಿಟ್ಟು ನೋಡಿ, ನೀವು ಖಾಸಗಿ ವಾಹನಗಳಲ್ಲಿ ಹೋದ್ರೆ ನೀವು ಲಲಿತ್ ಮಹಲ್ನಲ್ಲಿ ವೆಹಿಕಲ್ನ ನಿಲ್ಲಿಸಿ ಆ ಮೈದಾನದಲ್ಲಿ, ಲಲಿತ್ ಮಹಲ್ ಮೈದಾನದಲ್ಲಿ ಗಾಡಿಗಳನ್ನ ಪಾರ್ಕ್ ಮಾಡಿ ಅಲ್ಲಿಂದ ದೇವಸ್ಥಾನದವರು ಅರೇಂಜ್ ಮಾಡಿರೋ ಬಸ್ನಲ್ಲೇ ಹೋಗ್ಬೇಕಾಗತ್ತೆ, ತೆರಳಬೇಕಾಗತ್ತೆ ಬೆಟ್ಟಕ್ಕೆ. ಬೆಟ್ಟಕ್ಕೆ ಹೋಗಿ ಅಲ್ಲಿ ಕ್ಯೂ ವ್ಯವಸ್ಥೆ ಇದೆ. ಹಾಗೂ ನಾ ಆಗ್ಲೇ ಹೇಳಿದಾಗೆ ಟಿಕೆಟ್ ಐವತ್ತು, ಅಥವಾ ಐನೂರು ಸ್ಪೆಷಲ್ ದರ್ಶನಗಳು, ಧರ್ಮ ದರ್ಶನದ ವ್ಯವಸ್ಥೆನೂ ಇರುತ್ತೆ. ಅಂದರೆ ಫ್ರೀ ದರ್ಶನ, ನಿಮ್ಮ ಅನುಕೂಲ ತಕ್ಕನಾಗೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ಈ ರೀತಿ ವ್ಯವಸ್ಥೆ ಮಾಡಿದ್ದಾರೆ. ಚಾಮುಂಡಿ ಬೆಟ್ಟಕ್ಕೆ ಹೋಗಲು ಇಚ್ಛಿಸುವ ಭಕ್ತರಿಗೆ ಏನಾದರೂ ಸ್ವಲ್ಪ ಕ್ವಶನ್ಗಳಿರ್ಬೋದು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರು ಹೋಗಿದ್ರೆ ಅಲ್ಲಿ ವ್ಯವಸ್ಥೆ ಹೇಗಿರುತ್ತೆ ಅಂತ. ಇದು ಬಿಟ್ಟು ನೀವು ಹೋಗಿ ಬಂದು ಬೇರೆ ಏನಾದರೂ ವ್ಯವಸ್ಥೆ ಇದ್ದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.